Shantha star ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಅಪಮೃತ್ಯು ದೋಷ ಪರಿಹಾರ ಹೇಗೆ ಮಾಡಿಕೊಳ್ಳಬೇಕು, ಯಾರಿಗೆಲ್ಲ ಅಪಮೃತ್ಯು ದೋಷ ಇರುತ್ತೆ, ಯಾವ ರೀತಿ ನೀವು ಕುಂಡಲಿಯಲ್ಲಿ ನೋಡಿಕೊಳ್ಳಬೋದು, ನಿಮಗೆ ಆ ದೋಷ ಇದೆಯಾ ಇಲ್ಲವಾ ಅಂತ ನೋಡ್ಬೋದು, ನಿಮ್ಮಷ್ಟಕ್ಕೆ ನೀವು ನೋಡಿಕೊಳ್ಳಬೋದು. ಈ ವಿಡಿಯೋದಲ್ಲಿ ಓಂ ಗುರುಭ್ಯೋ ನಮಃ. ಅಭ್ಯಾಂಜನ ತಿಮಿರಾಂಜನ ಜ್ಞಾನಾಂಜನ ಶಲಾಕೆಯ ಶಕ್ಷರಂ ನೀಲತಮಯೇನ ತಸ್ಮೈ ಶ್ರೀ ಗುರವೇ ನಮಃ. ಓಂ ಗುರುಭ್ಯೋ ನಮಃ. ಮಾತ್ರೇ ನಮಃ. ಪಿತೃದೇವೋ ನಮಃ. ನಾನು ಮಾತ್ರೇ ನಮಃ, ಗುರುವೇ ನಮಃ, ಪಿತೃದೇವೋ ನಮಃ ಅಂತ ಕೂಡ ಹೇಳ್ತೀನಿ. ಪಿತೃದೇವರಿಗೆ, ನಮ್ಮ ತಂದೆಯಾದಂಥ ಪಿತಾಮಹರಿಗೆ ಯಾಕೆ ನಾನು ವಂದನೆ ಮಾಡ್ತೀನಿ ಅಂತಂದರೆ, ನನಗೆ ಈ ಅಸ್ಟ್ರಾಲಜಿಯನ್ನು ಕಲಿಸಿಕೊಟ್ಟಂತಹ ಗುರುಗಳು ಅವರೇ, ಮತ್ತು ನನ್ನ ವಿದ್ಯಾಭ್ಯಾಸವನ್ನು ಕಲಿಸಿಕೊಟ್ಟಂತಹ ಗುರುಗಳು ಕೂಡ ನಮ್ಮ ತಂದೆಯೇ. ನಾನು ಹುಟ್ಟಿದ ಮೇಲೆ ಕೈ ಹಿಡಿದು ಅಕ್ಷರ ಬರೆಸೋದ್ರಿಂದ ಏಳನೇ ಕ್ಲಾಸ್ ತನಕ ನಮ್ಮ ತಂದೆಯೇ ನನಗೆ ಗುರುಗಳಾಗಿದ್ದರು. ಅವರು ಮಿಡ್ಲಿ ಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ದರು. ಅವರಿಂದ ನಾನು ತುಂಬಾ ತುಂಬಾ ನಾಲೆಡ್ಜನ್ನು ಕಲಿತುಕೊಂಡೆ. ಅವರಿಂದ ತುಂಬ ವಿದ್ಯಾಭ್ಯಾಸದಲ್ಲಿ ತುಂಬಾ ಮುಂದುವರೆದೆ. ಚೆನ್ನಾಗಿ ಅಸ್ಟ್ರಾಲಜಿ ಕೂಡ ಕಲಿತುಕೊಂಡೆ. ವಿದ್ಯಾಭ್ಯಾಸದಲ್ಲಿ ಕೂಡ ಚೆನ್ನಾಗಿ ಓದಿದ್ದೆ. ನನ್ನ ಮದುವೆ ಕೂಡ ನಮ್ಮ ತಂದೆ ಕೂಡ ತಂದೆಯೇ ನನಗೆ ಸರಾವಳಿ, ನನಗೂ ನನ್ನನ್ನು ಮದುವೆ ಆದ ಆಗುವಂತಹ ಹುಡುಗನಿಗೂ ಸರಾವಳಿ ನೋಡೋದು, ನಮಗೆ ಇಬ್ಬರ ಜಾತಕ ಮುಂದಿನ ಭವಿಷ್ಯ ಹೇಗಿರುತ್ತೆ ಅಂತ ನೋಡಿದ್ದು ನಮ್ಮ ತಂದೆ ನನ್ನ ಕೈಯಲ್ಲೇ ಯಾವ ರೀತಿ ನೋಡಬೇಕು ಅಂತ ತೋರಿಸಿದರು. ನನ್ನ ಮತ್ತು ಆ ಹುಡುಗನ ಭವಿಷ್ಯ ತುಂಬ ಚೆನ್ನಾಗಿರುತ್ತೆ, ಮುಂದಿನ ಜೀವನ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಕುಂಡಲಿಯಲ್ಲಿ ನೋಡಿ ನನ್ನ ಭವಿಷ್ಯವನ್ನು ನನ್ನ ಕೈಯಲ್ಲೇ ತೋರಿಸಿ ನನಗೆ ಆ ಹುಡುಗನನ್ನು ನೀನು ಮದುವೆ ಆದರೆ ನೀನು ತುಂಬ ಭವಿಷ್ಯದಲ್ಲಿ ತುಂಬ ಚೆನ್ನಾಗಿರುತ್ತೀಯ ಅಂತ ನಮ್ಮ ತಂದೆ ಹೇಳಿದರು.
ಆಫ್ಟರ್ ಆಲ್ ಡಿಗ್ರಿ ಮಾಡಿಕೊಂಡಿದ್ದಂತಹ ಹುಡುಗ, ಗೌರ್ಮೆಂಟ್ ಜಾಬ್ ಕೂಡ ಇರಲಿಲ್ಲ. ಅಂಥ ಹುಡುಗನಿಗೆ ಕೊಟ್ಟು ಮದುವೆ ಮಾಡಿದ್ದು. ಈಗ ನಾವು ತುಂಬಾ ಚೆನ್ನಾಗಿದ್ದೀವಿ. ಒಳ್ಳೆ ಸಂಪಾದನೆ ಮಾಡಿಕೊಂಡು ಸ್ವಂತ ಮನೆ ಕಟ್ಟಿಕೊಂಡು ಆರಾಮದ ಜೀವನವನ್ನು ನಾವು ನಡೆಸ್ತಾ ಇದ್ದೀವಿ. ನಮ್ಮ ಮಗ ಕೂಡ ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾನೆ. ಅವರು ಕೂಡ ತುಂಬ ಒಳ್ಳೆಯ ಭವಿಷ್ಯವನ್ನು ನಿರ್ಮಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ನಾನು ನಮ್ಮ ತಂದೆಯು ಈಗ ಇಲ್ಲ, ಅದರಿಂದಾಗಿ ನಾನು ಅವರನ್ನು ತುಂಬಾ ನನ್ನ ಹೃದಯಪೂರ್ವಕ ವಂದನೆಗಳನ್ನು ನಮ್ಮ ತಂದೆಗೆ ನಾನು ತಿಳಿಸ್ತಾನೇ ಇರ್ತೀನಿ. ಅವರಿಂದನೇ ನನ್ನ ಭವಿಷ್ಯ ಅಂತ ಹೇಳ್ಬೋದು. ಈಗ ನಿಮ್ಮ ಭವಿಷ್ಯದಲ್ಲಿ ಯಾರಿಗೆಲ್ಲ ಅಪಮೃತ್ಯು ದೋಷ ಇರುತ್ತದೋ ಅವರು ಯಾವ ರೀತಿ ನಿಮ್ಮ ಭವಿಷ್ಯವನ್ನು ನೋಡಿಕೊಳ್ಳಬೇಕು ಅಂತ ನಾನು ಈಗ ತೋರಿಸ್ಕೊಡ್ತಾ ಇದ್ದೀನಿ. ಈ ಕುಂಡಲಿ ಸೇಮ್ ಇದೇ ಥರ ಇರುತ್ತೆ, ಎಲ್ಲರೂ ನೋಡ್ಬೋದು. ಕುಂಡಲಿ ನೋಡಿ, ಫಸ್ಟಿಂದ ಫಸ್ಟ್ ಮೇಷರಾಶಿ ಸ್ಟಾರ್ಟ್ ಆಗುತ್ತೆ. ಮೇಷರಾಶಿಯಿಂದ ಹಿಡಿದು ಈ ರೀತಿ ಕೌಂಟ್ ಮಾಡೋದು. ಹನ್ನೆರಡು ರಾಶಿಗಳಿರುತ್ತವೆ ಇದೇ ಥರ. ನಿಮಗೆ ನಿಮ್ಮ ಲಗ್ನದಿಂದ ಕುಂಡಲಿಯಲ್ಲಿ ಎಂಟನೇ ಸ್ಥಾನದಲ್ಲಿ ಶನಿ ಎಲ್ಲಿರುತ್ತದೋ, ಎಂಟನೇ ಸ್ಥಾನದಲ್ಲಿ ಶನಿ ಯಾರಿಗಿರುತ್ತದೋ ಅಂತಹವರಿಗೆ ಅಪಮೃತ್ಯು ದೋಷ ಇರುತ್ತೆ ಅಂತ ಹೇಳ್ಬೋದು. ಅಂಥವರು ಅಂಥವರಿಗೆ ಪರಿಹಾರ ಕೂಡ ಇದೆ. ಪರಿಹಾರವನ್ನು ಮಾಡಿಕೊಳ್ಳಿ, ಆ ದೋಷ ಅನ್ನೋದು ಪರಿಹಾರ ಆಗುತ್ತೆ. ಈಗ ನಾನು ಯಾರಿಗೆಲ್ಲ ಇದೆ ಅಂತ ತೋರ್ಸೋಕ್ಕೆ ಮುಂಚೆ ತಾವು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ವೋ ಅವರು ನಮ್ಮ ಚಾಲನ್ನ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಈಗ ನೋಡೋಣ ಎಕ್ಸಾಂಪಲ್ ನೋಡಿ. ಕಟಕ ರಾಶಿ ಅಂದರೆ ಯಾರ್ದಾದರೂ ಒಬ್ರದ್ದು ಲಗ್ನ ಅಂತ ಇರುತ್ತೆ ಅಂತ ಇಟ್ಕೊಳ್ಳಿ. ನಿಮ್ಮ ಜಾತಕಗಳಲ್ಲಿ ನಿಮ್ಮ ಲಗ್ನ ಯಾವುದು ಅಂತ ಬರೆದಿರ್ತಾರೆ, ನೋಡ್ಕೊಳ್ಳಿ. ಯಾವ ಲಗ್ನ ನಿಮ್ಮದು ಅಂತಂದರೆ ಕಟಕನ, ಸಿಂಹನ, ಮೀನನ, ತುಲಾನ, ಯಾವುದಾದ್ರೂ ಒಂದು ಲಗ್ನ ಅಂತ ಇರುತ್ತೆ. ನಿಮ್ಮ ಲಗ್ನ ಯಾವುದು ಅಂತಂದರೆ ಅದು ನಿಮ್ಮ ಇದರಲ್ಲಿ ಜಾತಕದಲ್ಲಿ ಬರೆದಿರ್ತಾರೆ.
ಈಗ ಕಟಕ ಲಗ್ನ ಆಗಿರುತ್ತೆ ಅಂತ ಇಟ್ಕೊಳ್ಳಿ ಯಾರಾದರೂ ಒಬ್ಬರದು. ಆ ಕಟಕ ಲಗ್ನದಿಂದ ಎಂಟನೇ ರಾಶಿಯಲ್ಲಿ ಶನಿ ಇರಬಾರದು. ಆ ಶನಿ ಇದ್ದರೆ ಅಂತಹವರಿಗೆ ಅಪಮೃತ್ಯು ಇದೆ ಅಂತ ಅರ್ಥ. ಈಗ ಕಟಕದಿಂದ ನಾವು ಎಣಿಸೋಣ. ಕಟಕ ಒಂದು ನೋಡಿ, ಕಟಕ ಲಗ್ನ ಅಂತಂದರೆ ಇಲ್ಲಿಂದನೇ ಶುರು ಮಾಡಬೇಕು ಎಣ್ಸೋಕ್ಕೆ. ಕಟಕ ಒಂದು, ಸಿಂಹ ಎರಡು, ಕನ್ಯಾ ಮೂರು, ತುಲಾ ನಾಲ್ಕು, ವೃಶ್ಚಿಕ ಐದು, ಧನಸ್ಸು ಆರು, ಮಕರ ಏಳು. ಏಳನೇ ರಾಶಿನಲ್ಲಿ ಶನಿ ಇದೆ. ಮತ್ತು ಎಂಟನೇದು ನೋಡಿ, ಕುಂಭ ಎಂಟು, ಶನಿ ಇದೆ. ಅರ್ಥ ಆಯಿತಾ? ಕಟಕದಿಂದ ಎಂಟನೇ ರಾಶಿ ಕುಂಭ, ಕುಂಭದಲ್ಲಿ ಶನಿ ಇದೆ. ಮೂವತ್ತು ಪರ್ಸೆಂಟ್ ಅಂತಂದರೆ ಪೂರ್ತಿ ಇದೆ. ಶನಿ ಇದೆ ಅಂತಂದರೆ ಈ ಕಟಕ ಲಗ್ನದವರಿಗೆ ಏನಿದೆ? ಅಪಮೃತ್ಯು ಕಂಟಕ ಇದೆ. ಆದ್ದರಿಂದ ನೋಡಿ, ಇವರು ನೋಡಿಕೊಳ್ಬೇಕು, ಅಪಮೃತ್ಯು ಕಂಟಕ ಇದೆ. ಇಂಥವರು ಪರಿಹಾರ ಮಾಡ್ಕೋಬೇಕಾಗತ್ತೆ. ಮತ್ತು ಇನ್ನೊಂದು ನೋಡೋಣ ನೋಡಿ, ಮಿಥುನ ಲಗ್ನ ತೆಗೆದುಕೊಳ್ಳೋಣ. ಎರಡನೇದು ಉದಾಹರಣೆಗೆ ಮಿಥುನ ಲಗ್ನ. ಮಿಥುನ ಲಗ್ನದಿಂದ ಎಣಿಸ್ಕೊಂಬರೋಣ. ಮಿಥುನ ಒಂದು, ಕಟಕ ಎರಡು, ಸಿಂಹ ಮೂರು, ಕನ್ಯಾ ನಾಲ್ಕು, ತುಲಾ ಐದು, ವೃಶ್ಚಿಕ ಆರು, ಧನಸ್ಸು ಏಳು, ಮಕರ ಎಂಟು. ನೋಡಿ, ಮಕರದಲ್ಲೂ ಕೂಡ ಶನಿ ಮೂವತ್ತು ಪರ್ಸೆಂಟ್ ಇದೆ. ಈ ಅವರು ಕೂಡ ಅಪಮೃತ್ಯು ದೋಷ ಇದೆ ಮಿಥುನ ಲಗ್ನದವರು ಕೂಡ. ಆದ್ದರಿಂದ ಇವರು ಕೂಡ ಅಪಮೃತ್ಯು ದೋಷವನ್ನು ಪರಿಹಾರ ಮಾಡ್ಕೋಬೇಕಾಗತ್ತೆ. ಅಪಮೃತ್ಯು ದೋಷ ಅಂತಂದರೆ ಏನು ಅಂತ ನೀವು ಕೇಳ್ಬೋದು. ಅಪಮೃತ್ಯು ದೋಷ ಅಂತಂದರೆ ಅರವತ್ತು ವರ್ಷದ ಒಳಗಡೆ ಯಾವುದಾದ್ರೂ ಒಂದು ಆಕ್ಸಿಡೆಂಟ್ ಆಗ್ಬೋದು, ಇಲ್ಲಾಂದರೆ ಇದ್ದಕ್ಕಿದ್ದಂಗೆ ಒಂದು ಜ್ವರನೋ ಏನೋ ಒಂದು ಬಂದು ಹಾಗೆ ಬೇಗನೆ ತೀರ್ಕೊಂಬಿಡೋದು, ಏನೋ ಒಂದು ಕಾಯಿಲೆ ಅಕಸ್ಮಾತಾಗಿ ಒಂದು ಕಾಯಿಲೆ ಬಂದು ಜಾಂಡೀಸ್ ಆಗಲಿ ಜ್ವರ ಆಗಲಿ ಈ ಥರ ಯಾವುದೋ ಒಂದು ಕಾಯಿಲೆ ಬಂದು ಅನ್ಎಕ್ಸ್ಪೆಕ್ಟೆಡಾಗಿ ತೀರ್ಕೊಂಬಿಡ್ತಾರೆ. ಅಂಥದ್ದನ್ನು ನಾವು ಅಪಮೃತ್ಯು ಅಂತ ಹೇಳ್ತೀವಿ. ಗಂಡಾಂತರಗಳು ಕೂಡ ಬರಬೋದು. ಆದ್ದರಿಂದ ಅಂಥದ್ದನ್ನು ನಾವು ಪರಿಹಾರ ಮಾಡ್ಕೋಬೇಕು. ಯಾರಿಗಾದರೂ ಇದ್ದರೆ ಪರಿಹಾರ ಮಾಡ್ಕೊಳ್ಳಿ. ಈ ರೀತಿ ನೀವು ನೋಡ್ಕೋಬೇಕು. ಕುಂಡಲಿ ಇದೇ ಸೇಮ್ ಇರುತ್ತೆ, ಆದರೆ ನಿಮ್ಮ ಲಗ್ನ ಯಾವುದಿರುತ್ತೋ ಆ ಲಗ್ನದಿಂದ ನೀವು ಎಣಿಸ್ಕೊಳ್ಳಿ. ಇದೇ ರೀತಿ ಸೇಮ್ ಕುಂಡಲಿ ಇರುತ್ತೆ. ನೀಟಾಗಿ ಬರೆದುಕೊಂಡು ನೀವು ನೀವು ಕ್ಲೀನಾಗಿ ಎಣಿಸ್ಕೊಂಡ್ರೆ ನಿಮ್ಗೆ ಆ ದೋಷ ಇದೆಯಾ ಇಲ್ವಾ ಅಂತ ಗೊತ್ತಾಗ್ಬಿಡುತ್ತೆ. ಇದಕ್ಕೆ ಪರಿಹಾರ ಏನು ಮಾಡ್ಕೋಬೇಕು ಅಂತಂದರೆ ನೀವು ಅಮಾವಾಸ್ಯೆಯ ನಂತರ ಬರುವಂಥ ಸೋಮವಾರ ಒಂದು ಬಿಟ್ಟು ಬೇರೆ ಸೋಮವಾರಗಳಲ್ಲಿ ಯಾವುದಾದ್ರೂ ಒಂದು ಸೋಮವಾರ ಶಿವಾಲಯಕ್ಕೆ ಹೋಗಿ, ನಿಮ್ಮ ಮನೆಗಳ ಹತ್ರ ಇರುವಂತಹ ಒಂದು ಶಿವಾಲಯ ದೇವಸ್ಥಾನಕ್ಕೆ ಹೋಗಿ, ಅಂದರೆ ಬಿಲ್ವಪತ್ರೆ ಬಿಡಿಸ್ಕೊಂಡು ಎಲೆ ಎಲೆಗಳು ಮಾತ್ರ ಬಿಡಿಸ್ಕೋಬೇಕು. ಬಿಲ್ವಪತ್ರೆ ಎಲೆಗಳನ್ನು ತೆಗೆದುಕೊಂಡು ಚಿಕ್ಕದಾದಂತಹ ಒಂದು ನಾಗರ ಎಡೆ ಬೆಳ್ಳಿದು ಮಾಡಿಸ್ಕೋಬೇಕಾಗತ್ತೆ. ಚಿಕ್ಕದಾದಂತಹ, ದೊಡ್ಡದು ಮಾಡಿಸ್ಬೇಕಾಗಿಲ್ಲ, ಒಂದು ಸಣ್ಣದಾದಂತಹ ಬೆಳ್ಳಿದು ನಾಗರ ಎಡೆ ವಿಗ್ರಹ ಒಂದು ಮಾಡಿಸ್ಕೊಳ್ಳಿ. ಮಾಡಿಸ್ಕೊಂಡು ತೆಗೆದುಕೊಂಡು ಹೋಗಿ ಶಿವಾಲಯದಲ್ಲಿ ಪೂಜಾರಿ ಕೈ ಕೊಟ್ಟರೆ ಪೂಜಾರಿ ದೇವ್ರ ಮುಂದೆ ಇಟ್ಟು ನಿಮಗೆ ಪೂಜೆ ಮಾಡಿಕೊಡ್ತಾರೆ. ಆ ನಾಗರ ಹೆಡೆ ಮತ್ತೆ ಈಸ್ಕೋಬೇಡಿ, ಅಲ್ಲೇ ಬಿಟ್ಬಿಡಿ, ದೇವರ ಹತ್ರನೇ ಬಿಟ್ಟುಬಿಡಬೇಕು. ಬಿಲ್ವಪತ್ರೆ ಕೂಡ ದೇವ್ರ ಹತ್ರನೇ ಬಿಟ್ಟು ಬಿಡಬೇಕು. ಮತ್ತು ನೀವು ಶಿವಾಲಯದಲ್ಲಿ ವಿಭೂತಿನ ಹಣೆಗೆ ಹಚ್ಚಿಕೊಂಡು ಮನೆಗೆ ಹೋಗಬೇಕು. ಮತ್ತು ನೀವು ಯಾವಾಗನ್ನ ಮನೆಯಲ್ಲಿ ಯಾವಾಗನ್ನ ನಿಮಗೆ ಇಷ್ಟ ಆದಾಗೆಲ್ಲ ಶಿವಾಲಯಕ್ಕೆ ಹೋಗಿ ಬಂದರೆ ಒಳ್ಳೆಯದಾಗುತ್ತೆ, ತುಂಬಾ ಒಳ್ಳೆಯದಾಗತ್ತೆ. ಒಂದು ಮಂತ್ರವನ್ನು ಪಠಣೆ ಮಾಡಿಕೊಳ್ಳಿ, ಅಪಮೃತ್ಯು ದೋಷದ ಮಂತ್ರ. ಆ ಮಂತ್ರವನ್ನು ನಾನು ಈಗ ಹೇಳ್ಕೊಡ್ತಾ ಇದ್ದೀನಿ. ಅದನ್ನು ಬರೆದುಕೊಂಡು ಒಂದು ಕಡೆ ಇಟ್ಟುಕೊಂಡು ಓದ್ಕೊಳ್ಳಿ. ದಿನ ಒಂದು ಸಲ, ಇಲ್ಲ ನಿಮಗೆ ಟೈಮ್ ಸಿಕ್ಕಿದಾಗೆಲ್ಲ ಒಂದೆರಡು ಸಲ ದೇವ್ರ ಮುಂದೆ ಕುಳಿತುಕೊಂಡು ಪ್ರಾರ್ಥನೆ ಮಾಡಿ ಓದ್ಕೊಳ್ಳಿ. ಮಂತ್ರ: ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮ ಕ್ಷೀಯಮಾಮೃತಾತ್. ಈ ಮಂತ್ರವನ್ನು ನೀವು ಪಠಣೆ ಮಾಡ್ಕೊಳ್ಳಿ. ಬೆಳಗ್ಗೆ ಸ್ನಾನದ ನಂತರ ಆಗಲಿ, ಇಲ್ಲಾಂದರೆ ಸಂಜೆ ಗೋಧೂಳಿ ಟೈಮ್ನಲ್ಲಿ ಆಗಲಿ ಈ ಮಂತ್ರವನ್ನು ಪಠಣೆ ಮಾಡಿ. ಒಂದೆರಡು ಸಲ ಪಠಣೆ ಮಾಡಿದರೆ ನಿಮಗೆ ತುಂಬಾ ಪರಿಹಾರ ಆಗಿಬಿಡುತ್ತೆ, ಯಾವುದೇ ಮೃತ್ಯುದೋಷ ಇರೋದಿಲ್ಲ.